Love ಮಾಡ್ತಾ ಇದ್ನು Love ಮಾಡ್ತಾ ಇದ್ನು ಅದು ಕೇಳ್ತಾ ಇದ್ನು ಅವ್ರ ಅಣ್ಣಂದಿರನ್ನ ಅಣ್ಣಂದಿರನ್ನ ಕೇಳ್ತಾ ಇದ್ನು. ಆದರೆ ಅವ್ರ ಅಣ್ಣ ಒಬ್ಬನ್ನ ಇಟ್ಕೊಂಡು ಮೂರನೇ ನಾಲ್ಕನೇ ಅಣ್ಣ ಇಟ್ಕೊಂಡು ಆಯಿತು ಅವ್ನಿಗೆ ವಯಸ್ಸು ಬರಲಿ ನಿನಗೆ ಮದುವೆ ಮಾಡ್ಕೊಡೋಣ ಸುಮ್ಮನೆ ಇರು ಒಂದು ಎರಡು ದಿನ ಅಂತ ಹೇಳ್ತಾಯಿದ್ರು. ಆರಾಮಾಗಿ ಕೆಲ್ಸಕ್ಕೆ ಹೋಗ್ತಾಯಿದ್ನು, ಕೆಲಸದಿಂದ ಬರ್ತಾ ಆರಾಮಾಗಿದ್ದರು, ಅದ್ರದ್ದೇನು ಟೆನ್ಷನ್ ಇದ್ದಿಲ್ಲ. ಅದೇ ಅಲ್ಲಿ ಏನು ನಡೀತೋ ಅದು ನಮ್ಗೆ ಗೊತ್ತಿಲ್ಲ. ರಾತ್ರಿ ಈ ಥರ ಮಾಡ್ಕೊಂಡಿದ್ದಾನೆ, ಬೆಳಗ್ಗೆನೇ ನಮಗೂ ನ್ಯೂಸ್ ಬಂದಿದ್ದು.
ಅಲ್ಲ, ಹುಡುಗಿ ಏನೋ ಹುಡುಗಿ ಬರ್ಡೇ ಇತ್ತು ಅಂತ ಊರು ಮಾ
ಅದೇ ಸರ್, ಅದೇ ಅದಕ್ಕಂತ ಹೋಗಿದ್ದಿದ್ದು. ಅದೆಲ್ಲ ಏನಾಗಿದೆ ಅಂತ ಅದು ನಮಗೂ ಗೊತ್ತಾಗ್ತಾ ಇಲ್ಲ ಇವಾಗ.
ಹಾಂ ಹಾಂ ಹಾಂ
ಇವಾಗ ಅಲ್ಲಿ ಏನು ನಡೀತಿದೆ ಅದು ಯಾರಾದರೂ ಹೇಳಿದ್ರೇ ನಮ್ಗೆ ಗೊತ್ತಾಗೋದು ಇವಾಗ.
ಹಾಂ ಹಾಂ ಏ ಅನುಮಾನ ಇದೆಯಾ ಏನಾದ್ರು ಏನು ನಡೀತು ಅಂತ?
ಹ್ಞೂ ಅದಕ್ಕೆ ಅದೇ ಹೆಣ್ಮ ಅದೇ ಆ ಹುಡ್ಗಿನ ಕರ್ಸಿಲಿ ಸ್ಟೇಟ್ಮೆಂಟ್ ಕೊಡಿಸ್ಬೇಕಿನ್ನು, ಅದೇ ನಮ್ಗೆ ಬೇಕಾಗಿರೋದು. ಇವಾಗ ಆ ಹುಡುಗಿ ಫೋನಲ್ಲೂ ಅಷ್ಟೇ ರೆಕಾರ್ಡ್ ಇದ್ದೇ ಇರುತ್ತೆ, ರೆಕಾರ್ಡ್ ಎತ್ತು ಹೋಗಿರಲ್ಲ. ನಾವು ಅದನ್ನೆಲ್ಲ ತೊಗೊತೀವಿ, ತಗೊಂಡು ಅದು ಮಾತಾಡಿರೋದು ಗೊತ್ತಾಗುತ್ತಲ್ಲ ಅವಾಗ.
ಹಾಂ ಹಾಂ
ಅದು ನೀವು ಆಚೆಗೆ ಬಂದೇ ಬರುತ್ತೆ, ಎಲ್ಗೂ ಹೋಗುತ್ತೆ, ಬರ್ದೇ ಎಲ್ಗೂ ಹೋಗಲ್ಲ. ಆ ಹುಡ್ಗಿನ ಮಾತಾಡೋದೆಲ್ಲ ರೆಕಾರ್ಡ್ ಇರುತ್ತೆ. ಬರ್ತಾಳೆ ಅಂತ ಹೋಗಿರೋನು ಅಷ್ಟೊತ್ತಲ್ಲಿ ಬಂದು ಹಿಂಗೆ ಮಾಡ್ಕೊಂಡಿರ್ಬೇಕಾದ್ರೆ ಏನಾದರೂ ಒಂದು ಕಾರಣ ಇದ್ದೇ ಇರ್ತಿದ್ದೆ.
ಹ್ಞೂ.
ಎವರು ನೋಡಿ ಸರ್, ರಾತ್ರಿ ಕೂಡ ಹೊಡೆದಿದ್ದಾರಂತೆ ಅವ್ರನ್ನ. ಅವರು ಅವ್ರು ತಿರ್ಗಿಲ್ಲ ಅಂತ ಹೇಳ್ತಾ ಇದ್ದಾರೆ ಅವ್ರ ತಂದೆ ತಾಯಿ. ಇದು ಆ ಹುಡುಗಿ ಬರಲೇಬೇಕು ಸರ್, ಆ ಹುಡುಗಿ ಕೈಲಿ ನಾವು ಸ್ಟೇಟ್ಮೆಂಟ್ ತಗೊಳ್ಳೇಬೇಕು.
ಅಲ್ಲ, ಅಂತ ಮಾಡ್ಕೊಳ್ಳೋಂಥ ಪರಿಸ್ಥಿತಿ ಇತ್ತು ಅವನಿಗೆ ಅಂತ.
ಅದೇ ಸರ್, ಅವ್ರು ಕೊಡಲ್ಲ ಅಂತ ಹೇಳ್ತಾ ಇದ್ರು, ಅವ್ರು ಗಲಾಟೆ ಮಾಡ್ತಾ ಇದ್ರು. ನಾವೇನಂದ್ರು ಒಂದು ಏಜ್ ಬಂದ್ಮೇಲೆ ನಾವೇ ಕೇಳ್ಬಿಟ್ಟು ಇದು ಮಾಡ್ಕೊಳ್ಳೋಣ ಸೈಲೆಂಟ್ ಆಗಿದ್ವಿ. ಏಜ್ ಬರ್ದಿದ್ದಕ್ಕೆ ಮುಂಚೆ ನಾವು ಹೋಗಿ ಏನು ಮಾತಾಡೋಕ್ಕಾಗಲ್ವಲ್ಲ, ಏಜ್ ಇದ್ರೇ ಎಲ್ಲಾದರೂ ನಿಂತ್ಕೊಂಡು ಮಾತಾಡ್ಬೇಕಂದ್ರೆ ನಾವು ಆ ಏಜ್ ಬರಲಿ ಸುಮ್ಮನೆ ಇರೋ, ಅಷ್ಟವರೆಗೂ ನೀವು ಕೆಲ್ಸಕ್ಕೆ ಹೋಗ್ತಾ ಇರೋ, ನಾವೇನೋ ಒಂದು ಮಾಡ್ತೀವಿ ಅಂತ ಹೇಳಿದ್ವಿ. ನೋಡಿ ಲಾಸ್ಟಲ್ಲಿ ಈ ಥರ ಅದೇ ನಿನ್ನೆ ಅವರು ಹೊಡೆದಿದ್ದಾರಂತೆ, ಹುಡುಗಿ ಅವ್ರ ಅಪ್ಪ ಅಮ್ಮ ಕೂಡ ಹೊಡೆದಿದ್ದಾರಂತೆ. ಇದೇ ನಿನ್ನೆ ಈ ಥರ ಎಲ್ಲ ಆಗಿರೋದಕ್ಕೆ ಅವ್ನು ಈ ಥರ ಏನೋ ಮಾಡ್ಕೊಂಡಿರೋದು ಸರ್. ಇಲ್ದಾದ್ರೆ ಆ ಥರ ಅವ್ನು ಸಾಯೋವನೇ ಅಲ್ಲ ಸರ್ ಅವನು. ಎಲ್ಲದಕ್ಕೂ ದುಡ್ದು ದುಡ್ದು ಪಾಪ ನೋಡಿ ಹೂವು ಗಿಡ ಹಾಕಿ ಟಮಾಟಕ್ಕೆಲ್ಲ ದುಡ್ದು ಕೆಲಸ ಮಾಡ್ತಾ ಇದ್ದಿದ್ದವನು. ಬೋರ್ ಮೋಟ್ರ್ ಹತ್ರ ಎಲ್ಲ ಎತ್ತಕ್ಕೆ ಹೋಗ್ತಾ ಇದ್ನು. ಇಷ್ಟೆಲ್ಲ ದುಡಿತಾ ಇದ್ದವನು ಹೆಂಗೆ ಸರ್ ಸ್ಟೂಡೆಂಟ್ ಮಾಡ್ಕೊಂಡ್ಬಿಡೋಕ್ಕಾಗುತ್ತೆ ಸರ್?
ಏನಕ್ಕೆ ಹೋಗಿದ್ದ ಅವ್ರ ಮನೆಗೆ ನಿನ್ನೆಕ್ಕ?
ಅದೇ ಬರ್ತಡೇ ಇತ್ತು, ಅದಕ್ಕೇನಾದ್ರು ಫೋನ್ ಮಾಡಿ ಕರೆದಿದ್ಲೇನೋ ಅದು ಗೊತ್ತಿಲ್ಲ. ಈ ಥರ ಹೋಗಿದ್ದಾರೆ, ಅದೇ ಹಿಂಗಾಗಿದೆ.
ನಿಮ್ಮ ಹೆಸ್ರಕ್ಕ?